80 ರುಪೀಸಿಂದ 80 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ sir.
okay
Full long gown ನಾನು ಕೊಡ್ತಾ ಇದ್ದೀನಿ ಸರ್.
ಓಕೆ
ಆರಾಮಾಗೆ ಒಂದು single ladies full long gown use ಮಾಡ್ಬೋದು ಸರ್.
ಹಾಂ ಹಾಂ
kurthis ಎಲ್ಲ ನೋಡಿ ಸರ್.
ಓಕೆ,
ರೇಂಜ್ ಬರೀ ಏನು ರೇಂಜ್ ಸರ್? 80 ರುಪೀಸಿಂದ ರೇಂಜ್ ಸರ್.
80 ರುಪೀಸಿಂದ ಸ್ಟಾರ್ಟ್.
ಹಾಂ ಸರ್, ಅದೇ ಐಟಮ್ ಮಾರ್ಕೆಟಲ್ಲಿ 300, 350ರಲ್ಲಿ ಹೋಲ್ಸೇಲ್ ಸೆಲ್ ಮಾಡ್ತಾರೆ ಸರ್.
ಓಕೆ ಹಾಂ
ಆ ವಿಡಿಯೋ ನೋಡ್ಬಿಟ್ಟು ಜನ ಹೇಳ್ತಾರೆ ಸರ್ ಅಷ್ಟೊಂದು ಕಮ್ಮಿಯಲ್ಲಿ ಸಿಗುತ್ತೆ.
ಹ್ಞೂ
101% ಕೊಡ್ತೀನಿ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ.
ಓಕೆ
ಕಲರ್ ಹೋಯ್ತು, ಸ್ಟಿಚಿಂಗ್ ಹೋಯ್ತು, ನೀವು ತಂದು ಕೊಡಿ, ನಾನು ತಗೊಳ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ವೇರ್ ಮಾಡಿದ ಮೇಲೆ
101% ಸರ್. ವಾಶ್ ಆದಮೇಲೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಸರ್. ಯಾರಿಗೆ ಫ್ರೆಂಚೈಜಿ ಕೂಡ ಅಜಿತ್ ಜೋನ್ದು ಬೇಕಾಗಿದ್ದಾವೆ, 3 ಮಾಡೆಲ್ ಫ್ರೆಂಚೈಜಿದು ಇದ್ದಾವೆ.
ಹ್ಞೂ ಓಕೆ
ಯಾರು ಅವ್ರ ಹಳ್ಳಿ ಊರಲ್ಲಿ ಎಲ್ಲಿ ಅವ್ರಿಗೆ ಬಿಸ್ನೆಸ್ ಸೆಟಪ್ ಮಾಡಬೇಕಾಗಿದೆ, ನಮ್ಮ ಕಂಪ್ನಿ ಥರ ಅವರು ಡೆವಲಪ್ ಆಗಬೇಕಾಗಿದೆ, ನಮ್ಮ ಕಂಪ್ನಿ ಥರ ಅವರು ಬಿಸ್ನೆಸ್ಸಲ್ಲಿ 0 to 10 ಹೋಗಬೇಕಾಗಿದೆ ಸರ್.
ಹ್ಞೂ ಹ್ಞೂ
ನಮ್ಮ ಕಂಪ್ನಿದು ಸಪೋರ್ಟ್ ಇರುತ್ತೆ.
ಹಾಂ ಹಾಂ.
ಫ್ರೆಂಚೈಜಿ ಕೂಡ ನಾನು ಓಪನ್ ಮಾಡ್ತಾ ಇದ್ದೀನಿ
ಹಾಯ್ ಫ್ರೆಂಡ್ಸ್, Udyama YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು Ajit Zone ನಲ್ಲಿದ್ದೀನಿ. ಇದು Surat ನಲ್ಲಿದೆ ಅಂತ ಹೇಳ್ಬೋದು. ನಿಮಗೆ ಕೇವಲ 99 ರುಪೀಸಿಂದನೇ ಟಾಪ್ಗಳು ಶುರುವಾಗುತ್ತೆ ಅಂತ ಹೇಳ್ಬೋದು. ಆರಾಮಾಗಿ ಇಲ್ಲಿಂದ ಪರ್ಚೇಸ್ ಮಾಡಿಕೊಂಡು ನಿಮ್ಮ ಏರಿಯಾದಲ್ಲಿ ನೀವು ಬಿಸ್ನೆಸ್ನ ಕೂಡ ಸ್ಟಾರ್ಟ್ ಮಾಡ್ಬೋದು. 1 to triple ರೇಟ್ಗೆ ನೀವು ಆರಾಮಾಗಿ ಮಾರ್ಬೋದು. ಕಲರ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಎಲ್ಲದನ್ನೂ ಕೂಡ ಗ್ಯಾರಂಟಿ ಕೊಡ್ತಾರೆ. ಸಿದ್ಧಾರ್ಥ್ ಸರ್ ಇದ್ದಾರೆ, ಅವ್ರದನ್ನೇ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ ಟಾಪ್ ಎಷ್ಟಿಂದ ಶುರುವಾಗುತ್ತೆ ಸರ್?
ಸರ್. ಟಾಪ್ಸ್ ಎಲ್ಲ ನಮ್ಮ ಹತ್ರ 80 ರುಪೀಸ್ ಹಂಗೆ 80 ರುಪೀಸಿಂದ 80 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ
ಬಟ್ ಆ ಥರ ಲಾಂಗ್ ಘೇರಲ್ಲಿ ಸರ್ 300, 350 ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನಿಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನಾನು ಆಫರಲ್ಲಿ ಐಟಮ್ ರೇಟ್ ಬಿಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಓಕೆ ಹಾಂ ಹಾಂ 205 ರೂಪಾಯಿ ಇದು.
ರೇಂಜ್ ಏನು ಗೊತ್ತಾ? 205 ರೂಪಾಯಿ ಸರ್. ಓನ್ಲಿ ಫಾರ್ 205 ರೂಪಾಯಿ. Floor touch gown sir, floor touch gown 205 ರೂಪಾಯಲ್ಲಿ.
okay ಹಾಂ ಹಾಂ ಓಕೆ
ಅದರಲ್ಲಿ ಎಷ್ಟು ಡಿಸೈನ್ಸ್ ಬೇಕಾಗಿದೆ, 70, 100, 120 ಅಷ್ಟೊಂದು ಡಿಸೈನ್ಸ್, ಅಷ್ಟೊಂದು ಕಾನ್ಸೆಪ್ಟ್ ನಿಮಗೆ ಸಿಗ್ಬಿಡುತ್ತೆ ಸರ್.
ಹಾಂ ಹಾಂ ಓಕೆ ಹಾಂ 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 ಹಾಂ
ಆ ಥರ ಪ್ಯಾಟರ್ನ್ ನೋಡಿ ಲಾಂಗ್ ಗೌನ್ಸಲ್ಲಿ ನಿಮಗೆ ಮಾತ್ರ 205 ರೂಪಾಯಲ್ಲಿ ಸರ್. ನೋಡಿ 205ಅಲ್ಲಿ
ಓಕೆ ಹಾಂ ಹಾಂ ಎಂಬ್ರಾಯ್ಡ್ರಿ ಎಲ್ಲ ಕೂಡ ಆಗಿದೆ ಅಲ್ಲ ಇದೆಲ್ಲ?
ಎಂಬ್ರಾಯ್ಡ್ರಿ ಎಲ್ಲ GPO lace work, designer pattern, latkan ಕೂಡ ಸರ್.
okay ಹಾಂ ಹಾಂ
ಫುಲ್ ಲಾಂಗ್ ಗೌನ್ ನಾನು ಕೊಡ್ತಾ ಇದ್ದೀನಿ ಸರ್.
ಓಕೆ
ಆರಾಮಾಗೆ ಒಂದು single ladies full long gown use ಮಾಡ್ಬೋದು ಸರ್.
ಹಾಂ ಹಾಂ ಓಕೆ
ಆ ಥರ ಅದರಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಸರ್, 120 ಪ್ಲಸ್ ಡಿಸೈನ್ಸ್ಗಳು ಇದ್ದಾವೆ ನಮ್ಮ ಹತ್ರ ಸಿಂಗಲ್ ಕಾನ್ಸೆಪ್ಟಲ್ಲಿ.
ಓಕೆ ಹಾಂ ಹಾಂ
ಅದು ಬರೀ ನಾನು ಒಂದು 5-6 ಪ್ರಿಂಟ್ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ
ಓಕೆ. ಕ್ಯಾಶ್ ಆನ್ ಡೆಲಿವರಿ ಏನಾದರೂ ಇದೆಯಾ ಸರ್ ಹೇಗೆ?
ಸರ್. ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಬಟ್ 101% ಅವ್ರ ಮನೆ ತಕ್ಷಣ ಐಟಮ್ ಸಿಕ್ಕಿದ್ರೆ ನಮ್ಮ ಕಂಪ್ನಿದು ಗ್ಯಾರಂಟಿ ಇದ್ದಾವೆ ಸರ್.
ಓಕೆ
ನಮ್ಮ ಕಂಪ್ನಿ ಪ್ರೈವೇಟ್ ಲಿಮಿಟೆಡ್ ಇದ್ದಾವೆ ಸರ್. ಬರೀ ಹೆಸರು ಪ್ರೈವೇಟ್ ಲಿಮಿಟೆಡ್ ಬರಬೇಕು ಅಂದರೆ ಕಂಪ್ನಿಗೆ ಮೋಸ್ಟ್ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ ಸರ್.
ಹ್ಞೂ ಹ್ಞೂ ಹೌದು.
ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ ಸರ್. ಮತ್ತು ನಮ್ಮ ಕಂಪ್ನಿಗೆ ಅರೌಂಡ್ 18 ಲಕ್ಷ ಜನ ಫಾಲೋ ಅಪ್ ಮಾಡ್ತಾರೆ ಸರ್.
ಓಕೆ, ಇನ್ಸ್ಟಾಗ್ರಾಮಲ್ಲಿ 4 ಲಕ್ಷ ಚಿಲ್ಲರೆ ಇದೆ.
ಬರೀ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಆಲ್ ಓವರ್ ನೋಡಿದ್ರೆ 18+ ಲಕ್ಷ ಜನ ನನಗೆ ಫಾಲೋ ಅಪ್ ಮಾಡ್ತಾರೆ.
ಹಾಂ ಹಾಂ ಓಕೆ
ಯಾರಿಗೇನೆ ಸರ್ ಫ್ರೆಂಚೈಜಿ ಬೇಸ್ ಮೇಲೇ ನಮ್ಮ ಕಂಪ್ನಿ ನಡೀತಾ ಇದ್ದಾವೆ ಸರ್.
ಓಕೆ
ಯಾರಿಗೆ ಫ್ರೆಂಚೈಜಿ ಕೂಡ ಅಜಿತ್ ಜೋನ್ದು ಬೇಕಾಗಿದ್ದಾವೆ, 3 ಮಾಡೆಲ್ ಫ್ರೆಂಚೈಜಿದು ಇದ್ದಾವೆ.
ಹ್ಞೂ ಓಕೆ
ಯಾರು ಅವ್ರ ಹಳ್ಳಿ ಊರಲ್ಲಿ ಎಲ್ಲಿ ಅವ್ರಿಗೆ ಬಿಸ್ನೆಸ್ ಸೆಟಪ್ ಮಾಡಬೇಕಾಗಿದೆ, ನಮ್ಮ ಕಂಪ್ನಿ ಥರ ಅವರು ಡೆವಲಪ್ ಆಗಬೇಕಾಗಿದೆ, ನಮ್ಮ ಕಂಪ್ನಿ ಥರ ಅವರು ಬಿಸ್ನೆಸ್ಸಲ್ಲಿ 0 to 10 ಹೋಗಬೇಕಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಂಪ್ನಿದು ಸಪೋರ್ಟ್ ಇರುತ್ತೆ.
ಹಾಂ ಹಾಂ
ಫ್ರೆಂಚೈಸಿ ಕೂಡ ನಾನು ಓಪನ್ ಮಾಡ್ತಾ ಇದ್ದೀನಿ.
ಓಕೆ.
ಬಟ್ 2025 ಸೆಲೆಕ್ಟೆಡ್ 50 ಫ್ರೆಂಚೈಸಿ ಕೊಡ್ತೀನಿ ಸರ್.
ಹಾಂ ಹಾಂ
50 ಫ್ರೆಂಚೈಸಿ ಮೇಲೇ ನಾನು ವರ್ಕ್ ಮಾಡ್ತೀನಿ ಸರ್.
ಓಕೆ. ಅಜಿತ್ ಒಂದು ಫ್ರಾಂಚೈಸಿ ಬೇಕು ಅಂದರೂ ಕೂಡ ನೀವು ತಗೊಳ್ಬೋದು. ಒಂದು ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಒಂದು ಒಳ್ಳೆ ಪ್ರಾಫಿಟ್ನ ಗಳಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಇದು ಬ್ರ್ಯಾಂಡ್ ಆಗಿರೋದ್ರಿಂದ ನಿಮಗೆ ಸೇಲ್ ಆರಾಮಾಗುತ್ತೆ. ಮಾರ್ಕೆಟಿಂಗ್ ಸಪೋರ್ಟ್ ಎಲ್ಲದನ್ನು ಕೂಡ ಇವರು ಕೊಡೋದ್ರಿಂದ ಒಳ್ಳೆ ಇನ್ಕಮ್ನ ಕೂಡ ಗಳಿಸ್ಕೊಳ್ಬೋದು. ಇವರ ಬಿಸ್ನೆಸ್ ನೀವೇನೋ ಫ್ರಾಂಚೈಸ್ ತಗೋಬೇಕು ಅಂದ್ರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ನ ಮಾಡ್ಬೋದು.
ಮಾಡ್ಬೋದು ಸರ್.
ಓಕೆ
ಮತ್ತು ಆ ಥರ kurthis ಎಲ್ಲ ನೋಡಿ ಸರ್.
ಓಕೆ.
ರೇಂಜ್ ಬರೀ ಏನು ರೇಂಜ್ ಸರ್? 80 ರುಪೀಸಿಂದ ರೇಂಜ್ ಸ್ಟಾರ್ಟ್.
80 ರುಪೀಸಿಂದ ಸ್ಟಾರ್ಟ್.
ಹಾಂ ಸರ್.
ಓಕೆ.
ಅದರಲ್ಲಿ ಡಿಸೈನ್ಸ್ 2 ಪೀಸ್ 3 ಪೀಸ್ ನಾನು ಎಲ್ಲ ಪ್ಯಾಟರ್ನ್ ನಿಮಗೆ ತೋರಿಸ್ತಾ ಇದ್ದೀನಿ ಸರ್.
ಹಾಂ ಹಾಂ
ನೋಡಿ, 80 ಕಾನ್ಸೆಪ್ಟ್ ಡಿಸೈನರ್ ಪ್ಯಾಟರ್ನ್.
ಹ್ಞೂ ಹ್ಞೂ ಓಕೆ ಓಕೆ
ಅದರಲ್ಲಿ ಅಪ್ ಟು ನಿಮಗೆ ಏನೇನು ಸೈಜಸ್ ಬೇಕಾಗಿದೆ ಎಲ್ಲ ಸೈಜಸ್ ಕೂಡ ಸಿಗ್ಬಿಡುತ್ತೆ ಸರ್ ನಿಮಗೆ. ನೋಡಿ ಡಿಸೈನ್
ಓಕೆ. ಬೇರೆ ಕಡೆ ಎಲ್ಲ 80 ರುಪೀಸ್ಗೆ ಈ ರೇಂಜಿನ ತೋರಿಸೋದಿಲ್ಲ, ಬೇರೆ ಜಸ್ಟ್ ತೋರಿಸ್ಬೇಕಲ್ಲ ಅಂತ ತೋರಿಸ್ತಾರೆ ಅಷ್ಟೇ.
ಸರ್, ಯಾರೂ ತೋರಿಸಲ್ಲ ಸರ್. 101% ಸರ್. ನೀವು ನಮ್ಮ ಕರ್ನಾಟಕದಿಂದ ಅಲ್ಲಿ ಬಂದಿದ್ದೀರಾ ಸೂರತ್ಗೆ, ನಾವು ಅದು ಹುಡುಕ್ತಾ ಇದ್ದೀನಿ. ನಮ್ಮ ಕನ್ನಡಿಗ ನಮ್ಮ ಕರ್ನಾಟಕ ಅವ್ರಿಗೆ ಏನು ಪ್ರಾಫಿಟಲ್ಲಿ ಲಾಭ ಸಿಗುತ್ತೆ ಸರ್.
ಹ್ಞೂ
ನಾನು ಅದಕ್ಕೇನ ಅವ್ರಿಗೋಸ್ಕರನೇ ಅದು ಇದ್ದಾವೆ ಸರ್.
ಓಕೆ.
ಆಫರು ಅವ್ರಿಗೋಸ್ಕರ ನಾನು ತೋರಿಸಿದ್ದೀನಿ 205 ಸರ್.
ಹ್ಞೂ ಹ್ಞೂ ಓಕೆ.
ಅದೇ ಐಟಮ್ ಮಾರ್ಕೆಟಲ್ಲಿ 300-350 ಹೋಲ್ಸೇಲ್ ಅವ್ರು ಸೆಲ್ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ
ಅದು 101%. ನಾನು ನಿಮ್ಮ ಇವ್ರು ಎಷ್ಟು ಜನ ನೋಡ್ತಾ ಇದ್ದಾರೆ, ಯಾರು ಮನೆಯಿಂದ ಇಲ್ಲಾಂದರೆ ಅಂಗಡಿಯವ್ರು ಇದ್ದಾವೆ ಸರ್.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಒಂದು ಸಿಂಗಲ್ ಕಾನ್ಸೆಪ್ಟಲ್ಲಿ ಕ್ಲಿಕ್ ಆಗುತ್ತೆ ಸರ್.
ಓಕೆ.
ಆ ರೇಂಜಲ್ಲಿ ಸೂರತಲ್ಲಿ ಬರುತ್ತೆ. But manufacture 99% sir.
ಹ್ಞೂ ಹ್ಞೂ
Bangalore ಚಿಕ್ಕಪೇಟೆಯಲ್ಲಿ ನಮ್ಮದು 10ರಿಂದ 15 ಸಪ್ಲೈರ್ ಕೂಡ ಇದ್ದಾವೆ.
ಓಕೆ
ಅರೌಂಡು ನಾನು ಕರ್ನಾಟಕ ಬೆಲ್ಟಲ್ಲಿ 52 ಪಿನ್ ಕೋಡ್ಸಲ್ಲಿ 8% ಟೈಮ್ ರನ್ನಿಂಗ್ ಸಪ್ಲೈ ಆಗ್ತಾ ಇದೆ ಸರ್.
ಓಕೆ.
52 ಪಿನ್ ಕೋಡ್ಸಲ್ಲಿ ಅವ್ರು ಡೈಲಿ ಕಸ್ಟಮರ್ ನಮ್ಮದು, ಅವ್ರು ಪರ್ಚೇಸ್ ಮಾಡ್ತಾರೆ.
ಹ್ಞೂ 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 ಓಕೆ. ಹಾಂ ಹಾಂ
ಇವಾಗ ಫ್ರೆಂಚೈಸಿ ಬೇಸಲ್ಲಿನ 5-10 ಕಸ್ಟಮರ್ ಇದ್ದಾವೆ. ಫ್ರೆಂಚೈಸಿ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್.
ಓಕೆ. ಫ್ರಾಂಚೈಸಿ ಶುರು ಮಾಡ್ತೀರಾ?
ಆ ಫ್ರೆಂಚೈಸಿನ ಶುರು ಮಾಡ್ತಾ ಇದ್ದೀನಿ.
ಓಕೆ.
ಬಟ್ ರೇಂಜ್ ಯಾರೂ ತೋರಿಸಲ್ಲ.
ಹಾಂ ಹಾಂ
ಬಟ್ ನಾನು ರೇಂಜ್ ಜೊತೆಗೆ ನಿಮಗೆ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ ಸರ್.
ಹೌದು, ಜಸ್ಟ್ ಒಂದು ರೇಟ್ನ ಹೇಳ್ತಾರೆ, ಅಲ್ಲಿಂದ ಶುರುವಾಗುತ್ತೆ ಅಂತ ಎಂಡ್ ಮಾಡಿಬಿಡ್ತಾರೆ ಅಷ್ಟೇ.
ಸ್ಟಾರ್ಟಿಂಗ್ ಹಾಂ ಆ ಥರ ಪ್ಯಾಟರ್ನ್ ನೋಡಿ ಸರ್.
ಓಕೆ. ಹ್ಞೂ ಹ್ಞೂ
ಕುರ್ತೀಸಲ್ಲಿ ನಿಮಗೆ ಅದರಲ್ಲಿ ಅಪ್ ಟು 6XL ತನಕ ಸೈಜಸ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ ಸರ್.
ಓಕೆ. ಹಾಂ ಹಾಂ ಓಕೆ.
ನೋಡಿ ಪ್ಯಾಟರ್ನ್, ಅದು ಚಿಕನ್ ಲಖ್ನವಿಯಲ್ಲಿ ಪೂರ್ತಿ
ಹಾಂ ಹಾಂ ಓಕೆ.
ಡಿಸೈನರ್ ಕಾನ್ಸೆಪ್ಟ್.
ಹಾಂ ಹಾಂ
ಮತ್ತು ಆ ಥರ ಕಾಟ್ ಸೆಟ್ ಕೂಡ ನೋಡಿ ಸರ್.
ಓಕೆ. ಹಾಂ ಹಾಂ ಓಕೆ.
ಅದನ್ನು ನಾನು ಏನು ಹೇಳಿದ್ದೀನಿ ಸರ್, ಲಿವಾ ಅಪ್ರೂಟೆಡ್ ಆರ್ಟಿಕಲ್, ಲಿವಾ ಗೌರ್ಮೆಂಟ್ದು ಸ್ಯಾಟಿಸ್ಫೈಡ್ ಇರುತ್ತೆ ಸರ್.
ಹ್ಞೂ ಹ್ಞೂ ಲೀವಾ. ಓಕೆ. ಹ್ಞೂ ಹ್ಞೂ
ಲಿವಾ ಅಪ್ರೂಟೆಡ್ ಆರ್ಟಿಕಲ್.
ಓಕೆ.
ಆ ಥರ ಕಾಟ್ ಸೆಟ್ಟಲ್ಲಿ ವೆರೈಟಿ ನಿಮಗೆ ಬೇಕಾಗಿದೆ ನೋಡಿ.
ಹ್ಞೂ ಹ್ಞೂ ಓಕೆ.
2 ಪೀಸಲ್ಲಿ ಸರ್ ಬರೀ 165 ರುಪೀಸಿಂದ ನಾನು 2 ಪೀಸ್ ಸ್ಟಾರ್ಟ್ ಮಾಡಿಬಿಡ್ತೀನಿ.
ಹಾಂ ಹಾಂ 165 rupees.
Only sir 165 ರೂಪಾಯಿಂದ ಸರ್.
ಓಕೆ.
ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಹೋಗುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಕಾನ್ಸೆಪ್ಟಲ್ಲಿ ಯಾರು ಬರ್ತಾ ಇದ್ದಾರೆ ಸರ್.
ಹ್ಞೂ
ಆ ವಿಡಿಯೋ ನೋಡ್ಬಿಟ್ಟು ಜನ ಹೇಳ್ತಾರೆ ಸರ್ ಅಷ್ಟೊಂದು ಕಮ್ಮಿಯಲ್ಲಿ ಸಿಗುತ್ತೆ. 101% ಕೊಡ್ತೀನಿ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ.
Okay
ನಮ್ಮ ಕಂಪ್ನಿಯಲ್ಲಿ ಏನೇನು ಪ್ರಾಡಕ್ಟ್ ಇದ್ದಾವೆ ಆ ಪೂರ್ತಿ ಸಿಗುತ್ತೆ.
okay okay
ಮತ್ತು ಅದರಲ್ಲಿ ನಿಮಗೆ ಡೆಲ್ಲಿ ವೈಸ್ ಅಪ್ಡೇಟ್ ನೋಡಬೇಕಾಗಿದೆ. ನಮ್ಮ ಯೂಟ್ಯೂಬಲ್ಲಿ ಚಾನಲ್ ಇದ್ದಾವೆ ಸರ್, Ajit Zone Kannada.
okay
ಅವ್ರಿಗೆ ವೀಕ್ಲಿ ವೀಕ್ಲಿ ಅಪ್ಡೇಟ್ ಬೇಕಾಗಿದೆ, ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು. ಅಜಿತ್ ಝೋನಲ್ಲಿ ಏನೇನು ಪ್ರಾಡಕ್ಟ್ಸ್ ಬರುತ್ತೆ ಅವರೆಲ್ಲ ಅವ್ರು ನೋಡ್ಬೋದು ಸರ್.
okay okay.
ಆ ಥರ ಕಾನ್ಸೆಪ್ಟ್ ನಿಮಗೆ 2 ಪೀಸ್ 3 ಪೀಸ್ ಎಲ್ಲ ಒಂದೇ ಬ್ರ್ಯಾಂಡ್ದು ಸರ್.
ಹ್ಞೂ ಹ್ಞೂ. ಈಗ ಕಲರ್ ಹೋಗೋದು ಅದೆಲ್ಲ ಏನಾದ್ರು ಇದೆಯಾ ಸರ್ ಹೇಗೆ?
ಸರ್ 101% ಗ್ಯಾರಂಟಿ ಕೊಡ್ತಾ ಇದ್ದೀನಿ ಸರ್.
ಓಕೆ.
ಆ ಪೀಸ್ ನೀವು ತೊಗೊಂಡು ಹೋಗ್ತಾ ಇದ್ದೀರಾ, ಕಲರ್ ಹೋಯ್ತು, ಸ್ಟಿಚಿಂಗ್ ಹೋಯ್ತು, ನೀವು ತಂದು ಕೊಡಿ, ನಾನು ತಗೊಳ್ತೀನಿ ಸರ್.
ಹ್ಞೂ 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 ಹ್ಞೂ. ಓಕೆ. ವೇರ್ ಮಾಡಿದ ಮೇಲೆ?
101% ಸರ್. ವಾಶ್ ಆದಮೇಲೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಸರ್.
ಓಕೆ
ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಯಾರೂ ಹಂಗೆ ಗ್ಯಾರಂಟಿ ಕೊಡಲ್ಲ. ನಿಮಗೆ ಬೇಕಾಗಿದೆ ಪ್ರಾಡಕ್ಟ್ ತಗೊಳ್ಳಿ, 101% ವಾಶ್ ಆದಮೇಲೆ ಏನೂ ಪ್ರಾಬ್ಲಮ್ ಆದರೆ ನೀವು ಪೀಸ್ ರಿಟರ್ನ್ ತಂದು ಕೊಡಿ ಸರ್, ನಾನು ತಗೊಳ್ತೀನಿ.
ಓಕೆ.
ಓಪನ್ ಆಗಿ ಗ್ಯಾರಂಟಿ ಇದ್ದಾವೆ ಸರ್.
ಹ್ಞೂ ಹ್ಞೂ.
ಮತ್ತು ಆ ಥರ 3 ಪೀಸಸಲ್ಲಿ 300 ರೂಪಾಯಿಂದ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ. 300 ರೂಪಾಯಿಂದ.
300 ರೂಪಾಯಿಂದ ಆಲ್ ಆಫ್ ಪ್ರಾಡಕ್ಟ್ ನಮ್ಮ ಹತ್ರ ಸಾಡಿ, ಸೂಟ್, ಲೆಗಿನ್ಸ್ ಗಿನ್ಸ್ ಕೊಡ್ತೀವಿ.
ಓಕೆ.
ವುಮನ್ಸ್ದು 12 ಪ್ರಾಡಕ್ಟ್ ನಾನು ಡೀಲ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
12 ಪ್ರಾಡಕ್ಟಲ್ಲಿ ಆಲ್ ಬೇಸಸ್ ಐಟಮ್ ಇದ್ದಾವೆ. ಯಾರು ಅಲ್ಲಿ ಸೂರತ್ಗೆ ಬರ್ತಾ ಇದ್ದೀರ, ಇನ್ನೂ ಒಂದು ಮಾತು ಸರ್, 101% ಸೂರತ್ಗೆ ಯಾರು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ, ಬರೀ ಅವ್ರು ಒಂದು ಓವರ್ ಬನ್ನಿ ಸರ್.
ಹ್ಞೂ ಹ್ಞೂ.
ನಮ್ಮ ಕಂಪ್ನಿಯಲ್ಲಿ ಲುಕ್ಕಿಂಗ್ ಟಚಿಂಗ್ ಫ್ರೀ ಇದ್ದಾವೆ ಸರ್.
ಓಕೆ. ಹ್ಞೂ ಹ್ಞೂ. ಓಕೆ.
ಅವ್ರಿಗೆ ಬರಬೇಕಾಗಿದೆ, ಬನ್ನಿ, ನಾವು ಗಾಡಿ ಕಳಿಸ್ತೀನಿ, ನೋಡ್ಕೊಂಡು ಹೋಗಿ, ಆಮೇಲೆ ಮಾರ್ಕೆಟ್ ಹೋಗಿ ಸರ್.
ಹ್ಞೂ ಹ್ಞೂ. ಓಕೆ.
ಮಾರ್ಕೆಟಲ್ಲಿ 10 ಅಂಗಡಿ ವಿಚಾರಿಸಿ, ರೇಟ್ ನೋಡಿ, ಪ್ರಾಡಕ್ಟ್ ನೋಡಿ ಮತ್ತು ವೆರೈಟಿ ನೋಡಿ, ನಿಮಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ತಗೊಳ್ಳಿ ಸರ್.
ಹ್ಞೂ ಹ್ಞೂ. ಓಕೆ
ಬಟ್ ಯೂಟರ್ನ್ ಬರಬೇಕಾಗಿದೆ, ಅದು ನಾನು ಗ್ಯಾರಂಟಿ ಕೊಡ್ತೀನಿ ಸರ್.
ಓಕೆ. ಹ್ಞೂ ಹ್ಞೂ. ಓಕೆ, ಇಷ್ಟು ಗ್ಯಾರಂಟಿ ಕೊಡ್ತೀರಾ?
ಕಸ್ಟಮ್ 101% ಸರ್. ಯಾಕೆ ರೇಟ್ ಇದ್ದಾವೆ, ಗ್ಯಾರಂಟಿ ಇದ್ದಾವೆ, ಪ್ರಾಡಕ್ಟ್ ಇದ್ದಾವೆ, ಅದು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್. ಅದಕ್ಕೆ ನೋಡಿ ಪ್ರಾಡಕ್ಟ್ ಸರ್, ಆ ಥರ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ ಎಲ್ಲ ಸಿಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ. ಓಕೆ.
ಈದ್ ರಂಜಾನ್ ಸ್ಪೆಷಲಲ್ಲಿ ಯಾರಿಗೆ ಕಾನ್ಸೆಪ್ಟ್ ಬೇಕಾಗಿದೆ, readymade Pakistani suit, unstitch dress material ಎಲ್ಲ ಪ್ರಾಡಕ್ಟ್ಸ್ ಇದ್ದಾವೆ ಸರ್, ಅವ್ರು ನೋಡ್ಬೋದು.
ಹ್ಞೂ. ಓಕೆ ಓಕೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನೀವೇನಾದ್ರು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕಡಿಮೆ ಬಂಡವಾಳದಿಂದ ಕೂಡ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ಮನೇಲೇ ಬಿಸ್ನೆಸ್ನ ಮಾಡ್ತೀನಿ ಅಥವಾ ಆನ್ಲೈನಲ್ಲಿ ಮಾಡ್ತೀನಿ ಅಂದರೆ ಕೂಡ ಮಾಡ್ಬೋದು. ನಂಬರ್ನ ಎಲ್ಲನೂ ಕೂಡ ಕೊಟ್ಟಿರ್ತೀನಿ. ಇಷ್ಟು ಕಡಿಮೆ ರೇಟ್ಗೆ ಆಲ್ಮೋಸ್ಟ್ ಆಗಿ ಸೂರತಲ್ಲಿ ಎಲ್ಲೂ ಕೊಡಲ್ಲ ಅಂತ ಕೂಡ ಹೇಳ್ಬೋದು. ಅದಕ್ಕೋಸ್ಕರ ನೀವು ಆರಾಮಾಗಿ ಇಲ್ಲಿಂದ ಪರ್ಚೇಸ್ನ ಕೂಡ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಮಾಹಿತಿ ತಿಳಿಸ್ಕೊಟ್ರಿ. Thank you sir.
Thank you.